ಹಸಿ ಈರುಳ್ಳಿಲಿ ಎಷ್ಟು ಆರೋಗ್ಯ ಲಾಭಗಳಿದೆ ಅಂದ್ರೆ ನಿಮ್ಗೇನಾದ್ರೂ ಗೊತ್ತಾಯ್ತು ಅಂದ್ರೆ ನಿಮ್ಗೂ ಕೂಡ ಶಾಕ್ ಆಗುತ್ತೆ. ಹಸಿ ಈರುಳ್ಳಿನ ಯಾರು ಯಾವ ರೀತಿ ತಿನ್ಬೇಕು, ಯಾರು ತಿನ್ಬಾರ್ದು ಅಂತ ತಿಳ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆಯುರ್ವೇದ ಮತ್ತೆ ಯುನಾನಿಲಿ ಔಷಧಿಯಾಗಿ ಇದನ್ನ ಉಪಯೋಗಿಸ್ತಾರೆ. ಆಯುರ್ವೇದದಲ್ಲಿ ಈರುಳ್ಳಿನ ಬಡವರಿಗೆ ಕಡಿಮೆ ದರದಲ್ಲಿ ಸಿಗುವ ಅಮೃತ ಅಂತ ಕರೀತಾರೆ. ಆಯುರ್ವೇದದಲ್ಲಿ ಇದು ವಾತವನ್ನ ಬ್ಯಾಲೆನ್ಸ್ ಮಾಡುವಂತ ಆಹಾರ. ನಿಮ್ಮ ದೇಹದಲ್ಲಿರುವಂತಹ ಜಾಯಿಂಟ್ ಪೇನ್ ಇರ್ಬೋದು ಅಥವಾ ವೀಕ್ನೆಸ್ ಇರ್ಬೋದು, ಸ್ಟ್ರೆಸ್ ನ ಕಡಿಮೆ ಮಾಡುತ್ತೆ. ನಿಮ್ಮ ಎನರ್ಜಿ ಮತ್ತೆ ಸ್ಟ್ರೆಂತ್ ನ ನ್ಯಾಚುರಲ್ ಆಗಿ ಇದು ಬೂಸ್ಟ್ ಮಾಡುತ್ತೆ. ಆಯುರ್ವೇದದಲ್ಲಿ ಈರುಳ್ಳಿನ ವಜ್ಕಾರ್ ಅಂತ ಕರೀತಾರೆ. ಹಂಗಂದ್ರೆ ಅರ್ಥ ಇದು ಸೆಕ್ಸುಯಲ್ ಹೆಲ್ತ್ ನ ಬೂಸ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಪುರುಷರಲ್ಲಿ ಸ್ಪರ್ಮ್ ಕೌಂಟ್ ನ ಹೆಚ್ಚು ಮಾಡುತ್ತೆ. ಆಯುರ್ವೇದದ ಪ್ರಕಾರ ರೆಗ್ಯುಲರ್ ಆಗಿ ಈ ಹಸಿ ಈರುಳ್ಳಿಗಳನ್ನ ನೀವು ತಿನ್ನೋದ್ರಿಂದ ನಿಮ್ಮ ಶರೀರದಲ್ಲಿ ಶಕ್ತಿ, ಹಸಿವು ಮತ್ತೆ ಪಚನ ಶಕ್ತಿನ ಹೆಚ್ಚು ಮಾಡುತ್ತೆ. ಆಯುರ್ವೇದದಲ್ಲಿ ಯಾವ ಸಮಸ್ಯೆಗೆ ಯಾವ ರೀತಿ ಈರುಳ್ಳಿನ ಬಳಸಬೇಕು ಬನ್ನಿ ತಿಳ್ಕೊಳ್ಳೋಣ. ಯಾರಿಗಾದ್ರೂ ಕಿವಿಲಿ ನೋವಿದೆ ಅಂತಂದ್ರೆ ಫ್ರೆಶ್ ಆಗಿರೋ ಈರುಳ್ಳಿಯಿಂದ ಜ್ಯೂಸ್ ಮಾಡ್ಕೊಂಡು ಒಂದ್ ಎರಡ್ ಮೂರು ಡ್ರಾಪ್ ನ ಕಿವಿಗೆ ಹಾಕೋದ್ರಿಂದ ನಿಮ್ಮ ಕಿವಿಗೆ ನೆಮ್ಮದಿ ಆಗತ್ತೆ. ನಿಮ್ಗೆ ಕೆಮ್ಮು, ಉಸಿರಾಟದ ಸಮಸ್ಯೆ ಅಥವಾ ಆಸ್ತಮಾ ಇತ್ತು ಅಂತಂದ್ರೆ ಒಂದಷ್ಟು ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಫ್ರೈ ಮಾಡ್ಬಿಟ್ಟು ತಿಂದ್ರೆ ನಿಮ್ಮ ಬ್ರಾಂಕೈಟಿಸ್ಗೆ ಎಷ್ಟೋ ಆರಾಮಾಗುತ್ತೆ. ಮೂಗಲ್ಲಿ ಯಾರಿಗಾದ್ರೂ ರಕ್ತ ಬರ್ತಾ ಇದೆ ಅಂದ್ರೆ ಫ್ರೆಶ್ ಆಗಿರೋ ಈರುಳ್ಳಿ ತಗೊಂಡು ಜ್ಯೂಸ್ ಮಾಡ್ಕೊಂಡು ಒಂದೆರಡು ಡ್ರಾಪ್ಸ್ ಮೂಗುಗೆ ಹಾಕೋದ್ರಿಂದನೂ ಕೂಡ ಇದು ಕಡಿಮೆ ಆಗುತ್ತೆ. ಇದು ರಕ್ತ ಶೋಧಕ, ಅಂದ್ರೆ ಬ್ಲಡ್ ನ ಡಿಟಾಕ್ಸಿಫೈ ಮಾಡುತ್ತೆ. ಆಮೇಲೆ ಶರೀರದ ರೋಗ ನಿರೋಧಕ ಶಕ್ತಿನ ಇಂಪ್ರೂವ್ ಮಾಡುತ್ತೆ. ಇನ್ನು ಮಾಡರ್ನ್ ಸೈನ್ಸ್ ಏನ್ ಹೇಳುತ್ತೆ ಅಂತಂದ್ರೆ ಆನಿಯನ್ ಅಲ್ಲಿ ಒಂದು ಸ್ಪೆಷಲ್ ಆಂಟಿ ಆಕ್ಸಿಡೆಂಟ್ ಇರುತ್ತೆ, ಅದ್ರ ಹೆಸರು ಕ್ವರ್ಸಿಟಿನ್ ಅಂತ. ಅದ್ರ ಜೊತೆಗೆ ಆಂಟಿ ಆಕ್ಸಿಡೆಂಟ್ ಮತ್ತೆ ಸಲ್ಫರ್ ಕಾಂಪೊನೆಂಟ್ಸ್ ಇರುತ್ತೆ. ಇದೆಲ್ಲವೂ ನಮ್ಮ ಶರೀರಕ್ಕೆ ಅನೇಕ ರೀತಿಯಾಗಿ ಸಹಾಯ ಮಾಡುತ್ತೆ. ಮೊದಲನೇದಾಗಿ ನಿಮ್ಮ ಹೃದಯದ ಆರೋಗ್ಯಕ್ಕೆ. ಇದರಲ್ಲಿರೋ ಕ್ವರ್ಸಿಟಿನ್ ಇಂದಾಗಿ ಬಿ ಪಿನ ಕಡಿಮೆ ಮಾಡುತ್ತೆ, ಇನ್ಫ್ಲಮೇಷನ್ ನ ಕಡಿಮೆ ಮಾಡುತ್ತೆ, ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡುತ್ತೆ. ಎರಡನೇದು ಕ್ಯಾನ್ಸರ್ ಇಂದ ನಿಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ. ಎಸ್ಪೆಷಲಿ ಈರುಳ್ಳಿಲಿರೋ ಫ್ಲಾವಿನೈಟ್ಸ್ ಆಂಟಿ ಆಕ್ಸಿಡೆಂಟ್ ನಮ್ಮ ದೇಹಕ್ಕೆ ಕ್ಯಾನ್ಸರ್ ಬರ್ದೇ ಇರೋ ರೀತಿ ಪ್ರೊಟೆಕ್ಟ್ ಮಾಡುತ್ತೆ ಮತ್ತೆ ಕ್ಯಾನ್ಸರ್ ಸೆಲ್ಗಳು ಉಲ್ಬಣ ಆಗದೆ ರೀತಿ ತಡೆಗಟ್ಟುತ್ತೆ. ಯಾವುದೋ ಒಂದು ಸ್ಟಡಿ ಪ್ರಕಾರ ಆನಿಯನ್ ಅಲ್ಲಿರುವಂತಹ ಆಂಥೋಸಯಾನಿನ್, ಕ್ವಾಸಿಟಿನ್ ಕೋಲನ್ ಕ್ಯಾನ್ಸರ್ ಮತ್ತೆ ಬ್ರೆಸ್ಟ್ ಕ್ಯಾನ್ಸರ್ ನಲ್ಲಿರುವಂತಹ ಸೆಲ್ಗಳನ್ನ ಸಾಯಿಸುವಲ್ಲಿ ಮತ್ತೆ ಉಲ್ಬಣ ಆಗದೆ ರೀತಿ ತಡೆಗಟ್ಟುವಲ್ಲಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಮತ್ತೆ ಬ್ಲಡ್ ಶುಗರ್ ನ ರೆಗ್ಯುಲೇಟ್ ಮಾಡುತ್ತೆ. ಆನಿಯನ್ ಅಲ್ಲಿರುವಂತಹ ಸಲ್ಫರ್ ಕಾಂಪೊನೆಂಟ್ ಮತ್ತೆ ಕ್ವಾಸಿಟಿನ್ ಇಂದಾಗಿ ನಿಮ್ಮ ದೇಹದಲ್ಲಿರುವಂತಹ ಇನ್ಸುಲಿನ್ ಸೆನ್ಸಿಟಿವ್ ನ ಉತ್ತಮವಾಗಿಸುತ್ತೆ ಮತ್ತೆ ನಿಮ್ ಲಿವರ್ ಅಲ್ಲಿ ಶುಗರ್ ಮೆಟಬಾಲಿಸಂ ನ ಸುಧಾರಿಸುವಲ್ಲಿ ಸಹಾಯ ಮಾಡುತ್ತೆ. ನೆಕ್ಸ್ಟ್ ನಿಮ್ಮ ಡೈಜೆಷನ್ ಮತ್ತೆ ಗಟ್ ಹೆಲ್ತ್ಗೂ ತುಂಬಾ ಸಹಾಯ ಮಾಡುತ್ತೆ. ಇದರಲ್ಲಿ ಹೆಚ್ಚು ಫೈಬರ್ ಇರುತ್ತೆ, ಇನುಲಿನ್ ಮತ್ತು ಫ್ರಕ್ಟೋ ಅಲಿಗೋ ಸಕ್ರೈಡಿಸ್ ಇರುತ್ತೆ. ಇದು ಪ್ರೀಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ನಿಮ್ಮ ದೇಹದಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳನ್ನ ಹೆಚ್ಚು ಮಾಡುತ್ತೆ, ನಿಮ್ಮ ಹೊಟ್ಟೆ ಆರೋಗ್ಯವನ್ನ ಕಾಪಾಡುತ್ತೆ ಮತ್ತೆ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ. ಇದು ನಿಮ್ಮ ಬೋನ್ ಹೆಲ್ತ್ ಕೂಡ ಇಂಪ್ರೂವ್ ಮಾಡುತ್ತೆ. ಯಾಕೆ ಅಂದ್ರೆ ಇದ್ರಲ್ಲಿರುತ್ತೆ ಆಂಟಿ ಆಕ್ಸಿಡೆಂಟ್ ಮತ್ತೆ ಆಂಟಿ ಇನ್ಫ್ಲಮೇಟರಿ. ಆಸ್ಟಿಯೋಪೊರೋಸಿಸ್ ಅಂತಹ ಸಮಸ್ಯೆಗಳಿಂದ ಉಂಟಾಗುವಂತಹ ಬೋನ್ ಡೆನ್ಸಿಟಿ ಸಮಸ್ಯೆಗಳನ್ನ ತಡೆಗಟ್ಟುವಲ್ಲಿ ಇದು ಸಹಾಯ ಮಾಡುತ್ತೆ. ವಯಸ್ಸಾದ್ಮೇಲೆ ಬರುವಂತಹ ಮೂಳೆ ಸಮಸ್ಯೆಗಳ ವಿರುದ್ಧ ರಕ್ಷಣೆ ಕೊಡುತ್ತೆ. ಇದರಲ್ಲಿ ಆಂಟಿಬಯೋಟಿಕ್ ಪ್ರಾಪರ್ಟಿ ಕೂಡ ಜಾಸ್ತಿ ಇರುತ್ತೆ. ಇದರಲ್ಲಿ ಸಲ್ಫರ್ ಕಾಂಪೋನೆಂಟು ಹೆಚ್ಚಾಗಿರುತ್ತೆ. ಇದರಿಂದನೇ ನಮ್ಮ ಕಣ್ಣಲ್ಲಿ ಈರುಳ್ಳಿ ಕಟ್ ಮಾಡಿದಾಗ ನೀರು ಬರೋದು. ಇದು ಬ್ಯಾಕ್ಟೀರಿಯಾಗಳನ್ನ ಸಾಯಿಸೋದ್ರಲ್ಲಿ ಮತ್ತೆ ಹೆಚ್ಚಾಗದೆ ಇರೋ ರೀತಿ ನಮ್ಮನ್ನ ಕಾಪಾಡುತ್ತೆ. ನಮ್ಮ ದೇಹದಲ್ಲಿ ಅಲ್ಸರ್ ಮತ್ತೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕ್ಯಾನ್ಸರ್ಗಳು ಯಾವ್ದ್ರಿಂದ ಬರುತ್ತೆ ಅಂದ್ರೆ ಎಚ್ ಪೈಲೋರಿ ಬ್ಯಾಕ್ಟೀರಿಯಾ ಇಂದ. ಈರುಳ್ಳಿಯಲ್ಲಿರೋ ಕ್ವರ್ಸಟೈನ್ ಇಂದ ಈ ಬ್ಯಾಕ್ಟೀರಿಯಾಗಳನ್ನ ಕಡಿಮೆ ಮಾಡುತ್ತೆ. ಹೊಟ್ಟೆಯ ಜೊತೆ ಜೊತೆಗೆ ಜನರಲ್ ಇನ್ಫೆಕ್ಷನ್ ಕೂಡ ತಡೆಗಟ್ಟುತ್ತೆ. ಜನರಲ್ ಇನ್ಫೆಕ್ಷನ್ಗಳ ವಿರುದ್ಧ ಹೋರಾಡುತ್ತೆ. ಈ ಎಲ್ಲ ಆರೋಗ್ಯ ಲಾಭಗಳು ನಮ್ಮ ದೇಹಕ್ಕೆ ಸಿಕ್ಬೇಕು ಅಂತಂದ್ರೆ ಈರುಳ್ಳಿನ ಯಾವ ರೀತಿ ತಿನ್ಬೇಕು ಬನ್ನಿ ತಿಳ್ಕೊಳ್ಳೋಣ. ಸಲಾಡ್ ಮಾಡ್ಕೊಳ್ಳಿ. ಟೊಮ್ಯಾಟೊ, ಮೂಲಂಗಿ, ಸೌತೆಕಾಯಿ ಇದನ್ನೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಈರುಳ್ಳಿ ಕಟ್ ಮಾಡ್ಕೊಂಡು ತಿನ್ನಿ. ನೆಕ್ಸ್ಟ್ ರೈತಾ ಮಾಡ್ಕೊಳ್ಳಿ. ಮೊಸರು ಜೊತೆ ಹಾಕೊಂಡು ತಿನ್ಬೋದು. ಕೊತ್ತಂಬರಿ ಸೊಪ್ಪು ಚಟ್ನಿಗಳನ್ನ ಮಾಡ್ಕೊಳ್ಳಿ, ಅದಕ್ಕೆ ನೀವು ಈರುಳ್ಳಿ ಕಟ್ ಮಾಡಿ ಹಾಕೊಂಡು ತಿನ್ಬೋದು. ತುಂಬಾ ಜನ ವಿನಿಗರ್ ಒಳಗಡೆ ಈರುಳ್ಳಿನ ಕಟ್ ಮಾಡಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಮಸಾಲೆ ಎಲ್ಲ ಹಾಕ್ತಾರೆ, ಆಮೇಲೆ ತಿಂತಾರೆ. ಒಂಥರ ಉಪ್ಪಿನಕಾಯಿ ತರ ಮಾಡ್ಕೊಂಡು ತಿಂತಾರೆ. ಇವಾಗ ವೆಜಿಟೇಬಲ್ಸ್ ಗಳನ್ನ ಬಾಯ್ಲ್ ಮಾಡಿರೋದಕ್ಕೆ ನೀವು ಈರುಳ್ಳಿಗಳನ್ನ ಕಟ್ ಮಾಡ್ಬಿಟ್ಟು ಕೂಡ ತಿನ್ಬೋದು. ಅಕಸ್ಮಾತ್ ನೀವೇನಾದ್ರೂ ಬೇಸಿಗೆಗಾಲದಲ್ಲಿ ಇದನ್ನ ತಿಂದ್ರೆ ಹೀಟು ಮತ್ತೆ ಸನ್ಸ್ಟ್ರೋಕ್ ಇಂದ ನಿಮ್ಮನ್ನ ಬಚಾಯಿಸುತ್ತೆ. ಈರುಳ್ಳಿ ತಿನ್ನೋದ್ರಿಂದ ಬಾಯಲ್ಲಿ ಸ್ಮೆಲ್ ಬರುತ್ತೆ. ಅದಕ್ಕೆ ನೀವು ಬೇಕಾದ್ರೆ ಕಟ್ ಮಾಡ್ಬಿಟ್ಟು ಸ್ವಲ್ಪ ನೀರಲ್ಲಿ ತೊಳೆದ್ಬಿಟ್ಟು ತಿನ್ನೋದ್ರಿಂದ ಸ್ವಲ್ಪ ವಾಸನೆನ ತಡೆಗಟ್ಬೋದು. ಖಾರ ಅನ್ಸುತ್ತಲ್ಲ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಯಾವಾಗ್ಲೂ ಈರುಳ್ಳಿನ ಕಟ್ ಮಾಡಿದ ತಕ್ಷಣ ಅವಾಗ್ಲೇ ತಿಂದ್ರೆ ನಿಮ್ಗೆ ಆರೋಗ್ಯದ ಲಾಭ ಹೆಚ್ಚಾಗಿ ಸಿಗುತ್ತೆ. ಲೇಟ್ ಆದ್ರೆ ಆಕ್ಸಿಡೈಸೇಷನ್ ಸ್ಟಾರ್ಟ್ ಆಗೋಗುತ್ತೆ. ಅದರಿಂದ ನಮಗ್ ಸಿಗುವಂತಹ ಲಾಭಗಳು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ಇದನ್ನ ಯಾರು ತಿನ್ಬಾರ್ದು ಅಂತ ಹೇಳ್ತೀನಿ. ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಮತ್ತೆ ಅಸಿಡಿಟಿ ಇದ್ರೆ ಇದನ್ನ ಕಡಿಮೆ ತಿನ್ನಿ ಅಥವಾ ತಿನ್ಬೇಡಿ. ಏನಾದ್ರೂ ಸರ್ಜರಿ ಆಗ್ತಾ ಇದೆ ಅಂದ್ರೆ ಅಂತವ್ರು ಇದನ್ನ ತಿನ್ನಕ್ ಹೋಗ್ಬೇಡಿ. ಯಾವ್ದಾದ್ರು ಮೀಟಿಂಗ್ ಇದೆ ಅಂತ ಅಂದ್ರೆ ಅವಾಗ್ಲೂ ಕೂಡ ತಿನ್ನಕ್ ಹೋಗ್ಬೇಡಿ. ತಿಂದ್ರೆ ಅಟ್ಲೀಸ್ಟ್ ಏಲಕ್ಕಿನ ಬಾಯೊಳಗಡೆ ಹಾಕೊಳ್ಳಿ. ನೋಡಿ, ಈರುಳ್ಳಿ ನ್ಯಾಚುರಲ್ ಆಗಿ ನಮ್ಗೆ ಸಿಗ್ತಿರುವಂತಹ ಒಂದು ಔಷಧಿ. ಇದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ತಿನ್ಬೇಕು, ತಿನ್ಬಾರ್ದು ಅನ್ನೋದು ನಿಮ್ ಕೈಲಿರುತ್ತೆ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಮಿಸ್ ಮಾಡದೆ ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಏನನ್ಸ್ತು ಅಂತ ಕಮೆಂಟ್ ಮಾಡಿ. ಈ ರೀತಿ ಹೆಲ್ತ್ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂದ್ರೆ ನಮ್ಮ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.